ಈಡಿಗ, ಬಿಲ್ವ, ನಾಮಧಾರಿ, ದೀವರ ಸೇರಿದಂತೆ ಇಪ್ಪತ್ತಾರು ಪಂಗಡಗಳನ್ನು ಹೊಂದಿದ ಸಮಾಜದ ಬೇಡಿಕೆ ಈಡೇರಿಕೆಗಾಗಿ ಜನವರಿ ಆರರಂದು ಬ್ರಹ್ಮಶ್ರೀ ನಾರಾಯಣ ಗುರು ಶಕ್ತಿಪೀಠದ ಕರದಾಳದಿಂದ ಬೆಂಗಳೂರಿನವರೆಗೆ ಪಾದಯಾತ್ರೆಯನ್ನ ಪೀಠಾಧಿಪತಿಗಳಾದ ಡಾಕ್ಟರ್ ಪ್ರಣವಾನಂದ ಸ್ವಾಮೀಜಿ ಅವರಿಂದ ಐತಿಹಾಸಿಕ ಪಾದಯಾತ್ರೆಯನ್ನ ಆರಂಭವಾಗಲಿದೆ ಎಂದು ಡಾಕ್ಟರ್ ಸದಾನಂದ ಬೆರ್ಲೆ ತಿಳಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಚಿತ್ತಾಪುರದ ಬಸ್ ನಿಲ್ದಾಣದ ಬಳಿ ಇರುವ ಬಜಾಜ್ ಕಲ್ಯಾಣ ಮಂಟಪದಲ್ಲಿ ಮಧ್ಯಾಹ್ನ ಹನ್ನೆರಡು ಗಂಟೆ ಮೂವತ್ತು ನಿಮಿಷಕ್ಕೆ ವೇದಿಕೆ ಕಾರ್ಯಕ್ರಮ ಜರುಗಲಿದ್ದು, ಇದಕ್ಕೂ ಮೊದಲು ಬೆಳಗ್ಗೆ ಒಂಬತ್ತು ಗಂಟೆ ಮೂವತ್ತು ನಿಮಿಷಕ್ಕೆ ಪಾದಯಾತ್ರೆಗೆ ವಿವಿಧ ಮಠಾಧೀಶರು ಚಾಲನೆ ನೀಡಲಿದ್ದಾರೆ ಎಂದರು. ಪಾದಯಾತ್ರೆ ಮೂಲಕ ಸಮುದಾಯದ ಪ್ರಮುಖ ಬೇಡಿಕೆಗಳಾದ ಬ್ರಹ್ಮಶ್ರೀ ನಾರಾಯಣ ಗುರು ಅಭಿವೃದ್ಧಿ ನಿಗಮಕ್ಕೆ ಕೂಡಲೇ ಐದುನೂರು ಕೋಟಿ ರೂಪಾಯಿ ಬಿಡುಗಡೆ ಮಾಡಬೇಕು, ಕುಲಕಸಬು ಕಳೆದುಕೊಂಡು ಕಲ್ಯಾಣ ಕರ್ನಾಟಕ ಭಾಗದ ಸಂತ್ರಸ್ತ ಈಡಿಗರಿಗೆ ಐದು ಎಕರೆ ಜಮೀನು ಪ್ರತಿ ಕುಟುಂಬಕ್ಕೆ ಮಂಜೂರು ಮಾಡಬೇಕು, ಸಮಾಜವನ್ನು ಈಗಿರುವ ಟೂ ಎ ಇಂದ ಎಸ್ಟಿ ಮೀಸಲಾತಿಗೆ ಸೇರಿಸುವುದಕ್ಕೆ ರಾಜ್ಯ ಸರ್ಕಾರದಿಂದ ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಬೇಕು, ಬ್ರಹ್ಮಶ್ರೀ ನಾರಾಯಣ ಗುರುಗಳ ಪುತ್ಥಳಿಯನ್ನು ಬೆಂಗಳೂರಿನ ವಿಧಾನಸೌಧದ ಎದುರುಗಡೆಗೆ ಸ್ಥಾಪಿಸಬೇಕು, ರಾಜ್ಯದ ಈಡಿಗ ಸಮಾಜದ ಹಾಗೂ ಹಿಂದುಳಿದ ವರ್ಗದ ಭಕ್ತಿ ಶ್ರದ್ಧಾ ಕೇಂದ್ರವಾದ ಶ್ರೀ ಸಿಗಂದೂರು ಚೌಡೇಶ್ವರಿ ದೇವಸ್ಥಾನದ ವಿರುದ್ಧ ಹೂಡಿದ ಮೊಕದ್ದಮೆಗಳನ್ನು ಈ ಕೂಡಲೇ ಹಿಂಪಡೆಯಬೇಕು ಸೇರಿದಂತೆ ತಮ್ಮ ಹತ್ತು ಹಲವು ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಆಗ್ರಹಿಸಲಾಗುವುದು ಎಂದರು.
ಮತ್ತು ಆದರಣೀಯರಾಗಿರ್ತಕ್ಕಂಥ ಪೂಜ್ಯ ಡಾಕ್ಟರ್ ಪ್ರಣವಾನಂದ ಶ್ರೀಗಳು ಆರನೇ ತಾರೀಕಿನಿಂದ ಚಿತ್ತಾಪುರ ಕರದಾಳು ಮಠದಿಂದ ಏಳ್ನೂರು ಕಿಲೋಮೀಟರ್ ಉದ್ದದ ಐತಿಹಾಸಿಕ ಪಾದಯಾತ್ರೆಯನ್ನು ಆರಂಭಿಸಲಿದ್ದಾರೆ. ಆರನೇ ತಾರೀಕು ಬೆಳಿಗ್ಗೆ ಒಂಬತ್ತುವರೆ ಗಂಟೆಗೆ ಹಿಂದುಳಿದ ವರ್ಗಗಳ ಸ್ವಾಮೀಜಿಗಳು, ಆರು ಜನ ಸ್ವಾಮೀಜಿಗಳು, ಈಗಾಗಲೇ ನಿಮ್ಮ ಕೈಯಲ್ಲಿ ಆಮಂತ್ರಣ ಪತ್ರಿಕೆಯನ್ನು ನೀಡಿದ್ದೇವೆ. ಅದರಲ್ಲಿ ಆ ಆರು ಮಂದಿ ಗುರುಗಳು ನಮಗೆ ಪಾದಯಾತ್ರೆಯನ್ನು ಚಾಲನೆ ಕೊಡ್ತಾರೆ ಕರದಾಳು ಶಕ್ತಿಪೀಠದಿಂದ ಒಂಬತ್ತುವರೆ ಗಂಟೆಗೆ. ಒಂ ಆ ದಿನ ಒಂಬತ್ತು ಕಿಲೋಮೀಟರ್ ಪಾದಯಾತ್ರೆ ಚಿತ್ತಾಪುರದವರೆಗೆ ಬರ್ತದೆ. ಚಿತ್ತಾಪುರದಲ್ಲಿ ಒಂದು ಬೃಹತ್ ಬಹಿರಂಗ ಸಭೆಯನ್ನು ನಾವು ಏರ್ಪಡಿಸಿದ್ದೇವೆ. ಈ ಬಹಿರಂಗ ಸಭೆಯಲ್ಲಿ ಗುಲ್ಬರ್ಗ ತಾಲೂಕು, ಯಾದಗಿರಿ ತಾಲೂಕು ಮತ್ತು ಚಿತ್ತಾಪುರ ತಾಲೂಕು, ಸೇಡಂ ತಾಲೂಕು, ಚಿಂಚೋಳಿ ತಾಲೂಕಿನ ನಮ್ಮ ಆರ್ಯ ಈಡಿಗ ಸಮುದಾಯದ ಬಂಧುಗಳು ಭಾಗವಹಿಸಲಿದ್ದಾರೆ. ಐದು ಜಿಲ್ಲೆಗಳ ಒಂದು ಕೇಂದ್ರದಲ್ಲಿ ಈ ಬಹಿರಂಗ ಸಭೆ ನಡೀಲಿಕ್ಕಿದೆ. ನಮ್ಮ ಕರದಾಳು ಶಕ್ತಿಪೀಠದ ವೆಂಕಟೇಶ ಗುಂಡಾನೂರು ಇವರು ಪ್ರಧಾನ ಕಾರ್ಯದರ್ಶಿಗಳು ಟ್ರ ಟ್ರಸ್ಟ್ನದ್ದು, ಅವರು ಕೂಡ ಆಗಮಿಸಿದ್ದಾರೆ. ಯಾದಗಿರಿಯವರವರು ವೆಂಕಟೇಶ ಗುಂಡಾನೂರು ಪ್ರಧಾನ ಕಾರ್ಯದರ್ಶಿಗಳು. ಹೀಗೆ ಐದು ಜಿ ತಾಲೂಕುಗಳ ಎಲ್ಲ ಸಮುದಾಯದ ಬಂಧುಗಳು ಸೇರ್ತಾರೆ. ಐದು ತಾಲೂಕುಗಳ ಇದು ಪಾದಯಾತ್ರೆ ಇದ್ದ ಕಾರಣ ಎಲ್ಲ ಜಿಲ್ಲೆಯನ್ನು ಹಾದು ಹೋಗ್ತದೆ. ಅಲ್ಲಿ ಚಿತ್ತಾಪುರ ಐದು ತಾಲೂಕುಗಳ ಸಮುದಾಯದ ಬಂಧುಗಳು ಸೇರ್ತಾ ಇದ್ದಾರೆ.
ನಾನು ಮೊದಲಿಗೆ ಸ್ಪಷ್ಟಪಡಿಸ್ತಾ ಇದ್ದೇನೆ, ಇದು ಬಹಳ ಕ್ಲಿಯರ್ ಕಟ್ ಏನಿದೆ ಅಂತ ಹೇಳಿದರೆ, ಕಳೆದ ನಾಲ್ಕು ವರ್ಷಗಳಿಂದ ನಾವು ಹೋರಾಟವನ್ನು ಮಾಡ್ತಾ ಇದ್ದೇವೆ. ಕಳೆದ ನಾಲ್ಕು ವರ್ಷಗಳಿಂದ ನಿಮ್ಗೆ ಗೊತ್ತೇ ಇದೆ, ಚಿಂಚೋಳಿಯಿಂದ ಎಂಬತ್ತು ಕಿಲೋಮೀಟರ್ ಪಾದಯಾತ್ರೆ ಕಲಬುರಗಿಯವರೆಗೆ ಮಾಡಿದೆವು. ಮಾಡಿ ಉಪವಾಸ ಸತ್ಯಾಗ್ರಹವನ್ನು ಮಾಡಿದಾಗ ಆವಾಗ ಬಿ ಜೆ ಪಿ ಆಡಳಿತದಲ್ಲಿತ್ತು, ಕಾಂಗ್ರೆಸ್ ಪ್ರತಿಪಕ್ಷದಲ್ಲಿತ್ತು. ಆಗ ಕಾಂಗ್ರೆಸ್ನ ಎಲ್ಲ ಈ ಭಾಗದ ಶಾಸಕರು, ಗಣ್ಯರು, ನಾಯಕರು ಎಲ್ಲ ಬಂದು ನಮ್ಮನ್ನು ಎಬ್ಬಿಸಿದರು. ನಮ್ಮ ಸರ್ಕಾರ ಮುಂದೆ ಬರ್ತದೆ, ನಾವು ನಿಮಗೆಲ್ಲ ಸಹಾಯ ಮಾಡ್ತೇವೆ, ನಮ್ಮ ಸರ್ಕಾರ ಬಂದಾಗ ನೀವು ಎಲ್ಲ ಇಟ್ಟ ಬೇಡಿಕೆಗಳನ್ನು ಈಡೇರಿಸ್ತೇವೆ ಅಂತ ಅಂದರು. ಅವರ ಮಾತುಗಳನ್ನು ನಂಬಿಕೊಂಡು ಇವಾಗ ಸಚಿವರು ಕೂಡ ಆಗಿದ್ದಾರಂತವರು, ನಿಮ್ಗೆ ಗೊತ್ತಿದೆ. ಹಾಗೆ ಆ ಒಂದು ನಮ್ಮ ಪ ಉಪವಾಸ ಸತ್ಯಾಗ್ರಹವನ್ನು ಅಲ್ಲಿ ಮೊಟಕುಗೊಳಿಸಿ ಇದ್ದೆವು. ಆ ನಂತರ ಕೂಡ ನಮ್ಮ ಬೇಡಿಕೆ ಬಗ್ಗೆ ಯಾರು ಸ್ಪಂದನೆ ಮಾಡದಿದ್ದಾಗ ಮಂಗಳೂರಿನಿಂದ ಆರುನೂರ ಎಂಬತ್ತು ಕಿಲೋಮೀಟರ್ ಪೂಜ್ಯ ಪ್ರಣವಾನಂದ ಶ್ರೀಗಳು ಪಾದಯಾತ್ರೆಯನ್ನು ಕೈಗೊಂಡರು. ಆವಾಗ ಬಿ ಜೆ ಪಿ ಸರ್ಕಾರದ ಕೊನೆಯ ಹಂತ ಇತ್ತು. ಅಲ್ಲಿಂದ ಆರುನೂರ ಎಂಬತ್ತು ಕಿಲೋಮೀಟರ್ ಪಾದಯಾತ್ರೆ ಫ್ರೀಡಂ ಪಾರ್ಕ್ವರೆಗೆ ಬಂದಾಗ ಕೊನೆಯ ದಿನ ಆವಾಗಿನ ಸಮಾಜ ಕಲ್ಯಾಣ ಖಾತೆಯ ಸಚಿವರಾಗಿರ್ತಕ್ಕಂಥ ನಮ್ಮ ಸಮುದಾಯದ ಹಿರಿಯ ನಾಯಕರಾದಂಥ ಕೋಟ ಶ್ರೀನಿವಾಸ ಪೂಜಾರಿಯವರು ನಮ್ಮ ಫ್ರೀಡಂ ಪಾರ್ಕಿಗೆ ಬಂದು ಎರಡು ಬೇಡಿಕೆಗಳನ್ನು ಈಡೇರಿಸ್ತೇನೆ, ನೀವು ನಿರಸನ ಮಾಡಬೇಡಿ ಅಂತ ನಮಗೆ ಭರವಸೆಯನ್ನು ಕೊಟ್ಟರು. ಯಾಕೆ ಇದನ್ನು ನೆನಪು ಮಾಡ್ತಾ ಇದ್ದೇನೆ ಅಂತ ಹೇಳಿದ್ರೆ, ಅವತ್ತು ಯಾಕೆ ಬಿಟ್ರಿ ಅಂತ ನೀವೇನಾದ್ರು ಪ್ರಶ್ನೆ ಕೇಳಿದ್ರು ಕೂಡ ಅದಕ್ಕೆ ಉತ್ತರ ಅದೇ. ಎರಡು ಬೇಡಿಕೆ ಪ್ರಮುಖವಾದ್ದು ನಮ್ದು ಏನಿತ್ತು ಅಂತ ಹೇಳಿದ್ರೆ, ನಮಗೆ ಸ್ವಾತಂತ್ರ್ಯ ಬಂದು ಎಪ್ಪತ್ತಾರು ವರ್ಷಗಳು ಸಂದರೂ ಕೂಡ, ಎಪ್ಪತ್ತೈದುಗಳದ್ದು ಎಪ್ಪತ್ತಾರು ವರ್ಷ ಬಂದರೂ ಕೂಡ ಸಂವಿಧಾನದ ಬದ್ಧವಾಗಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಹೇಳ್ತಾರೆ ಅಂತ ಹೇಳಿದರೆ, ಸಂ ಈ ಭಾರತದಲ್ಲಿರುವ ಅತ್ಯಂತ ಹಿಂದುಳಿದ, ಅತಿ ಹಿಂದುಳಿದ, ಅದರಲ್ಲಿ ಹಿಂದುಳಿದರಲ್ಲಿ ಅತಿ ಹಿಂದುಳಿದ ಸಮುದಾಯಗಳಲ್ಲಿ ಬರುವಂಥ ಪಂಗಡ ನಮ್ಮದು. ಸುಮಾರು ನಮ್ಮ ರಾಜ್ಯದಲ್ಲಿ ನಲವತ್ತೈದು ಲಕ್ಷಕ್ಕಿಂತಲೂ ಅಧಿಕ ಇದೆ. ರಾಜ್ಯ ಇಡೀ ಸ್ಟೇಟ್ನಲ್ಲಿ ನಾಲ್ಕನೇ ಸ್ಥಾನದಲ್ಲಿ ನಮ್ಮ ಈಡಿಗ, ಬಿಲ್ಲವ, ನಾಮಧಾರಿ ಸೇರಿದಂತೆ ಇಪ್ಪತ್ತಾರು ಪಂಗಡಗಳ ಜನ ನಾವಿದ್ದೇವೆ. ಆದರೂ ಕೂಡ ನಮಗೆ ಎಪ್ಪತ್ತಾರು ವರ್ಷ ಆದರೂ ಕೂಡ ಒಂದು ನಿಗಮವನ್ನು ಪಡೀಲಿಕ್ಕೆ ಸಾಧ್ಯ ಆಗಿಲ್ಲ. ಭಾಳ ದುಃಖಕರವಾದಂಥ ವಿಷಯ. ಸಂವಿಧಾನಬದ್ಧವಾಗಿ ಆಡಳಿತ ಕೊಡ್ತೇವೆ, ಬಸವ ತತ್ವದ ಮೇಲೆ ಆಡಳಿತ ಕೊಡ್ತೇವೆ, ನ್ಯಾಯವನ್ನು ಕೊಡ್ತೇವೆ, ಸಮ ಸಮಾಜವನ್ನು ಕಟ್ತೇವೆ, ಸಮಾನತೆಯ ಸಮಾಜವನ್ನು ಕಟ್ತೇನೆ ಅಂತ ಹೇಳಿದ್ರು ಕೂಡ ಎಪ್ಪತ್ತಾರು ವರ್ಷ.
ಬಿಪಿಎಲ್ ರೇಷನ್ ಕಾರ್ಡ್ ಹಾಗೂ ಆಯುಷ್ಮಾನ್ ಕಾರ್ಡ್ ಫಲಾನುಭವಿಗಳಿಗೆ ಸುಜಿನಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ.
ಕಲಬುರಗಿಯಲ್ಲಿ ಸ್ತ್ರೀ ರೋಗ ಹಾಗೂ ಮಕ್ಕಳ ಚಿಕಿತ್ಸೆಗಾಗಿಯೇ ಪ್ರತ್ಯೇಕ ಆಸ್ಪತ್ರೆ ಪ್ರಾರಂಭ. ಸುಜಿನಿ ಕಲ್ಯಾಣ ಕರ್ನಾಟಕ ಭಾಗದ ಅತ್ಯಾಧುನಿಕ ತಾಯಿ ಮತ್ತು ಶಿಶುವಿನ ಆರೈಕೆಯ ಆಸ್ಪತ್ರೆ. ಸ್ತ್ರೀ ರೋಗ ತಜ್ಞ ಖ್ಯಾತ ವೈದ್ಯರು ಹಾಗೂ ಮಕ್ಕಳ ತಜ್ಞ ಖ್ಯಾತ ವೈದ್ಯರ ತಂಡದಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ. ವಿಶ್ವ ದರ್ಜೆಯ ಉಪಕರಣಗಳ ಮತ್ತು ಅತ್ಯಾಧುನಿಕ ಐಸಿಯು, ಎನ್ಐಸಿಯು ಹಾಗೂ ಇತರೆ ಸೌಲಭ್ಯಗಳಿಂದ ಮಕ್ಕಳಿಗೆ ಗುಣಮಟ್ಟದ ಆರೈಕೆ. ಸುಜಿನಿ ಆಸ್ಪತ್ರೆಯಲ್ಲಿನ ಸೌಲಭ್ಯಗಳು: ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ತುರ್ತು ಸೇವೆ, ಹೈ ರಿಸ್ಕ್ ಗರ್ಭಧಾರಣೆ, ಒಬೆಸ್ಟ್ರಿಕ್ ಐಸಿಯು, ನವಜಾತ ಮತ್ತು ಶಿಶು ಐಸಿಯು, ಶಿಶು ಸಂಬಂಧಿತ ಶಸ್ತ್ರಚಿಕಿತ್ಸೆ, ಲ್ಯಾಪ್ರೋಸ್ಕೋಪಿ, ಲಸಿಕಾಕರಣ, ತಜ್ಞ ವೈದ್ಯರ ಸಲಹೆ, ಡಯಾಗ್ನೋಸ್ಟಿಕ್ ಮತ್ತು ಅಲ್ಟ್ರಾಸೌಂಡ್ ಸೇರಿದಂತೆ ಅನೇಕ ಸೌಲಭ್ಯಗಳು ನಿಮ್ಮ ಸುಜಿನಿ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಜಿನಿ ಆಸ್ಪತ್ರೆ, ಬಿಗ್ ಬಜಾರ್ ಎದುರುಗಡೆಗೆ, ಕಲಬುರಗಿ. ದೂರವಾಣಿ ಸಂಖ್ಯೆ zero eight four seven two two seven two seven two seven ಅಥವಾ mobile number double nine double zero four two seven eight one four.